ರಾಜಹಾಸ್ಯ ಬಿಡಿ ಹೇಳಬಾರ್ದು, ಇಷ್ಟ ಇದು ಅರ್ಥ ಆಗ್ತಿಲ್ಲ. ಅವರಪ್ಪ ಮೂರೆಂಡು ರಾಮ, ಆಕಿ ಮಾತು ಮೀರ್ಲಿಲ್ಲವ, ತಂದು ಬಿಡ್ಲಿಲ್ಲ. ನಮ್ ಬೀಚಿನೊಬ್ಬರು ಪ್ರಶ್ನೆ ಕೇಳಿದ್ರು. ನಮ್ಮ ಕಾಲೇಜಿನ ಲೆಕ್ಚರ್ ಒಬ್ಬರು, ನಮ್ಮ ವುಮೆನ್ಸ್ ಕಾಲೇಜಿನ ಲೆಕ್ಚರ್ ಒಬ್ಬರು ಪ್ರತಿ ವರ್ಷ ಹುಡುಗಿಯರನ್ನು ಗೋವಾ ತೀರಕ್ಕೆ ಪಿಕ್ನಿಕ್ ಕರೆದುಕೊಂಡು ಹೋಗುತ್ತಾರೆ. ನಮ್ಮ ವುಮೆನ್ಸ್ ಕಾಲೇಜಿನ ಲೆಕ್ಚರ್ ಒಬ್ಬರು ನಮ್ಮ ಕಾಲೇಜ್ ಹುಡುಗಿಯರನ್ನು ಪ್ರತಿ ವರ್ಷ ಗೋವಾ ತೀರಕ್ಕೆ ಪಿಕ್ನಿಕ್ ಕರೆದುಕೊಂಡು ಹೋಗುತ್ತಾರೆ. ಹೇಗಿರಬಹುದು ಸರ್? ತೀರದ ಆಸೆ. ಅರ್ಥ ಆಯ್ತಾ? ಎರಡು ತೀರದ ಆಸೆನೂ ಆತು, ಗೋವಾ ತೀರದ ಆಸೆನೂ ಆತು. ಮಾಸ್ತರ್ ಅಂತಿದ್ರಂತ, ಸಿಟ್ಟು ಬಂದರೆ ಒದಗಿಯುತ್ತೇನೆ ನಿನ್ನ ಕತ್ತೆ. ಮಾಸ್ಟರ್ ಬೈತಿದ್ರು, ಏ ಸಿಟ್ಟು ಹೊತ್ತು ಬಿಡ್ತೇನೆ ಮಗನ ಕತ್ತೆ, ಸಿಟ್ಟು ಬಂದರೆ ಒದೆಯುತ್ತೇನೆ ನಿನ್ನ ಕತ್ತೆ ಎನ್ನುತ್ತಿದ್ದರು ಮಾಸ್ತರು. ಸಿಟ್ಟು ಬಂದರೆ ಒದೆಯುವುದೇ ಕತ್ತೆ. ನೋಡ್ರಿ, ಶಬ್ದದಲ್ಲಿ ಎಷ್ಟು ಚಮತ್ಕಾರ ಇದೆ. ಯಾಕೆ ನಾನು ಸಾರಿ ಓದ್ರಿ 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 ಪುಸ್ತಕ ಓದ್ರಿ ಅಂತ ಹೇಳ್ತೀನಿ ಅಂದ್ರೆ, ಇದಕ್ಕೆ ಪುಸ್ತಕ ಓದಿದ್ರಿಂದ ಇವತ್ತು ನಾನು ನೂರ ಎಪ್ಪತ್ಮೂರು ನೋಡಿದೆ. ನೀವು ನೋಡ್ಬೋದು ಕಾರ್ಗೀರ್ ಮಾಡ್ಕೊಂಡು ಹೋಗಿ, ಆದ್ರೆ ಅದ ಬೇರೆ ಇದ ಬೇರೆ. ಹಿಂಗ ನೋಡ್ಬೇಕು ಓದಿ. ಇದು ಓದಿದ್ರೆ ನಿಮ್ಮನ್ನು ಗುರುತಿಸ್ತಾರೆ ಜನ, ಕರೀತಾರೆ. ಬರೀ ನಾನು ಒಬ್ಬತ್ನಲ್ಲ, ನೀವು ಫೇಮಸ್ ಆಗ್ತೀರಿ ಮನ್ಸು ಮಾಡಿದ್ರೆ. ಅಧ್ಯಯನ ಮಾಡಿ ಇವತ್ತು ಓದಂಗೆ ಇಲ್ಲ ನಾವು. ಇವತ್ತು ಇವರೆಲ್ಲ ಮಿಡ್ಕಾಡಕತ್ತಿ ಬಿಟ್ಟಾರ, ಮೂಡಲ ಮನೆ ದೂರವಾಗ್ತದ ದೂರವಾಗ್ತದ, ಏನ್ ಚಿಂತೆ ಮಾಡ, ನಾಳೆಗೆ ಸಿಗ್ತದ, ಮತ್ ಮಧ್ಯಾಹ್ನ ಹಾಕ್ತಾರ, ಮುಂಜಾನೆ ಹಾಕ್ತಾರ, ಅದು ಬಿಡಂಗಿಲ್ಲ. ನೀವು ಬಿಟ್ರೆ ಅದು ಟಿವಿ ನಿಮ್ಮನ್ನು ಬಿಡಂಗಿಲ್ಲ. ಟಿವಿ ಹಾವಳಿ ಇವತ್ತು ಎಷ್ಟಾಗಿದೆ ಅಂದ್ರ ಹೊತ್ತು ಮನಿಗೆ ಯಾರ ಮನೆಗೆ ಹೋಗಂಗಿಲ್ರಿ, ಮಾತಾಡ್ಸಂಗಿಲ್ಲ. ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಇವ್ರು ಟೈಟ್, ಒಂಬತ್ತರ ಮ್ಯಾಗ ಇವ್ರು ಟೈಟ್. ಯಾವಾಗ ಸಾಹಿತ್ಯ ಸಂಗೀತ ಉದ್ಧಾರ ಆಗ? ಚಳಿಗಾಲದಾಗಂತೂ ಆರರಿಂದ ಟೈಟ್ ಆಗಿಬಿಡ್ತಾರೆ ಕೆಲವರು. ಹೊತ್ತು ಮುಳಗದ ಕಾಯ್ತಿರ್ತಾರೆ, ಹಿಡಿದ್ರ ಒಡ್ರಟ್ಟಿ ಆಗಿ. ಅದಕ್ಕ ಹಾಸ್ಯ ಸಂಜೆಯನ್ನ ಕಲಿಬೇಕಾದ್ರೆ ನಾವು ಸ್ವಲ್ಪ ಅಧ್ಯಯನ ಮಾಡಿ ಕೇಳಬೇಕು. ಬಿಸಿ ಬಾಳ ಚಂದ ಬರೀತಾರೆ. ಅಕ್ಕನ ಬಳಗವಿರುವಲ್ಲಿ ಭಾವನ ಸಮಾಜ ಹುಡುಕುತ್ತಾ ಬರುತ್ತದೆ. ಅಕ್ಕನ ಬಳಗವಿರುವಲ್ಲಿ ಭಾವನ ಸಮಾಜ ಹುಡುಕುತ್ತಾ ಬರುತ್ತದೆ. ಇದರ ಪೂರ್ಣ ಫಲವೇ ಶಿಶುವಿಹಾರ. ಹೆಣ್ಣು ಮಕ್ಕಳು ಮಡಿಯಲ್ಲಿದ್ದಾಗ ಭಟ್ಟರನ್ನು ಮುಟ್ಟಿದರೆ ಮೈಲಿಗೆಯಾಗುತ್ತದೆ. ಹೆಣ್ಣು ಮಕ್ಕಳು ಮಡಿಯಲ್ಲಿದ್ದಾಗ ಭಟ್ಟರನ್ನು ಮುಟ್ಟಿದರೆ ಮೈಲಿಗೆಯಾಗುತ್ತದೆ. ಭಟ್ಟರೇ ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಪಾಪ ಬರುತ್ತದೆ. ಅರ್ಥ ಆಗ್ಲಿಲ್ರಿ? ರಾಜಹಾಸ್ಯ ನೋಡ್ರಿ, ಎಷ್ಟು ಶಬ್ದದಲ್ಲಿ ಚಮತ್ಕಾರ ಇದೆ. ನಾವ್ ಯಾವ್ದೋ ಹಾಡು ಕೇಳ್ತೀವಿ, ಆ ಹಾಡಿಗೆ ಎಷ್ಟು ಚಂದ ಜೋಡಿಸ್ತಾರೆ ಕವಿಗಳು. ನಮ್ ಗಂಗಾತಗಂತ ಕವಿ ಇದ್ದಾರೆ ಶರಣಪ್ಪ ಮೆಟ್ರಿ ಅಂತ. ಎಂ ಎಸ್ ನರಸಿಂಹಮೂರ್ತಿ ಅವರು ಒಂದು ನಾಯಿ ಹಾಡನ್ನು ಕಟ್ಟ್ಯಾರ. ಯಾವ ಹಾಡು ಮೇಲೆ? Car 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 melody car. ನೋಡ್ರಿ ಎಷ್ಟು ಜಲ್ದಿ ಹಾಡು. ಆ ಹಾಡಿಗೆ ಅವ್ರು ಎಷ್ಟು ಚಂದ ಅನಕ್ ಕಟ್ಟ್ಯಾರ ಅಂದ್ರ ಡಾಗಿಂಗ್ ಮಾಡ್ಯಾರ. Dog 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 ಎಲ್ಲೋಡಿ ಡಾಗ್, ಕಂಟಕ್ ಬೆಲ್ಟು ಕಟ್ಟಿಕೊಂಡು ಮೂರ್ ಕಾಲಲ್ಲಿ ನಿಂತುಕೊಂಡು ಎಕ್ಸಿಟ್ ನಲ್ಲಿ ಫೌಂಟನ್ ಬಿಡ್ತಾವೋ.
Dog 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 ಎಲ್ಲೋಡಿ ಡಾಗ್. ಕಂಟಕ್ ಬೆಲ್ಟು ಕಟ್ಟಿಕೊಂಡು ಮೂರು ಕಾಲಲ್ಲಿ ನಿಂತುಕೊಂಡು ಎಲೆಕ್ಟ್ರಿಕ್ ನಲ್ಲಿ ಫೌಂಟನ್ ಬಿಡ್ತಾವೋ. ಮತ್ತೆ ಹೇಳ್ತಾರೆ, ನಮ್ಮೂರಲ್ಲಿ ಹಂಗೇನಿಲ್ಲ, ಲೈಟು ಕಂಬ ಪೋದೆ ಗಿಡ ಎಲ್ಲ ಕಡೆ ಬಾಲ ಬಿಡ್ತಾವೋ. ಡಾಗ್ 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 ಎಲ್ಲೋಡಿ ಡಾಗ್. ಈ ತರ ಹಾಡನ್ನ ಮುಂದೆ ಇಟ್ಟುಕೊಂಡು ಇನ್ನು ಪೂಜಿಸಲೆಂದೇ ಹೂಗಳ ತಂದೆ, ಎಷ್ಟು ಚಂದ ಐತ್ರಿ ಹಾಡು. ಇದು ಎಂತದ್ ಬರ್ದ ನೋಡ್ರಿ ಕವಿ. ಕವಿ ಹೃದಯ ಅಂದ್ರೆ ಹಿಂಗಿರ್ತದ, ಅವ್ನ್ ಏನ್ ತಿಳಿತೈತೆ ಅಂತ ಬರೀತಾನ, ಅದ್ ಚಂದ ಆಗತ್ತೆ. ಏನ್ ಮಾಡ್ತಾನೆ, ಬೋಳಿಸಲೆಂದೇ ಬಾರ್ಬರ್ ಶಾಪ್ ಹೋಗಿರ್ತಾನ, ಕಟಿಂಗ್ ಮಾಡ್ತಾನ, ಕಟಿಂಗ್ ಶಾಪ್ ಹೋಗಿರ್ತಾನ. ಅವನಿಗೆ ಹೇಳ್ತಾನೆ, ಬೋಳಿಸಲೆಂದೇ ನಿನ್ನಲ್ಲಿ ಬಂದೆ ಸೇವನು ಕೋರಿ ನಾನಿಂದೆ, ಕೆರೆಯೋ ಗಟ್ಟವನು ಸ್ವಾಮಿ, ಕೆರೆಯೋ ಗಟ್ಟವನು. ಗಮನ ಇಟ್ಟು ಮೋರೆಯ ಮೇಲೆ ಸೋಪಿನ ನೀರು ತವರುತ ಸಾಗಿದೆ ನಿನ್ನಯ ಕೈಯು, ಬುರು ಬುರು ಎನ್ನುತ್ತ ನೊರೆಯು ಬಂದಿದೆ, ಕತ್ತಿಯ ಸಾಗಿಸು ನೀ ಸ್ವಾಮಿ, ಕೆರೆಯೋ ದಾರಿಯನು. ಕೆರೆದರು ಚೆನ್ನ ಕೆತ್ತಿದರು ಚೆನ್ನ, ನಿನ್ನ ಸೇವಂತು ಮೋರೆಗೆ ಚೆನ್ನ. ಕೆರೆದರು ಚೆನ್ನ ಕೆತ್ತಿದರು ಚೆನ್ನ, ನಿನ್ನ ಸೇವಂತು ಮೋರೆಗೆ ಚೆನ್ನ. ನಾನಿನ್ನ ಕಾಯಂ ಗಿರಾಕಿ ಅಣ್ಣ, ನಾನಿನ್ನ ಕಾಯಂ ಗಿರಾಕಿ ಅಣ್ಣ, ಸಿಂಗರಿಸೋ ನನ್ನ ಸ್ವಾಮಿ, ಕೆರೆಯೋ ಗಾಡಿಯನು. ನೋಡು, ಒಂದು ಹಾಡನ್ನು ಇಟ್ಟುಕೊಂಡು ಕವಿ ಆದವ ಎಷ್ಟು ಚಂದ ಬರೀತಾನ. ಇದನ್ನ ಹಾಸ್ಯ ಅಣಕವಾಡು ಅಂತ ಕರೀತಾರೆ. ಹಾಸ್ಯವನ್ನು ಹೇಳುವಾಗ ಅಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಅದನ್ನ ಹೇಳ್ಬಾಡ್ರಿ ಇದನ್ನ ಹೇಳ್ಬಾಡ್ರಿ ಅಂತಿಲ್ಲ. ಇದನ್ನ ಬೈಕೊಂಡು ಏನು, ಕಾಪಾಡು ಶ್ರೀ ಸತ್ಯನಾರಾಯಣ ಬೆಳಸಿಗೆ ವದನ. ಕರೆಂಟ್ ಹೋದಾಗ್ರಿ. ಕಾಪಾಡು ಶ್ರೀ ಸತ್ಯನಾರಾಯಣ ಬೆಳಸಿಹ ವದನ ಸೋತಿಹ ಚರಣ ಹೊತ್ತಿಸು ನನ್ನ, ಕಾಪಾಡು ಶ್ರೀ ಸತ್ಯನಾರಾಯಣ. ಕಣ್ಣೀರ ಸ್ನಾನ ನಾ ಮಾಡಿದೆ, ಮಿಕ್ಸಿ ಇಲ್ಲದೆ ನಾನು ಹಿಟ್ಟು ರುಬ್ಬಿದೆ, ರಾಶಿ ಬಟ್ಟೆ ಒಗೆದೊಗೆದು ಸುಸ್ತಾಗಿದೆ, ಫ್ಯಾನ್ ಇಲ್ಲದೆ ಮಲಗಿ ಮಲಗಿ ಸಾಕಾಗಿದೆ, ಕಾಪಾಡು ಶ್ರೀ. ಯಾವುದಕ್ಕೆ ವಸ್ತು ಸಿಗಂಗಿಲ್ಲ ಹೇಳ್ರಿ. ಹಾಸ್ಯವನ್ನು ಹಿಡಿದು ಹೊರಟ್ರೆ ನಿಮಗೆ ಸಿಗುವ ಪ್ರತಿಯೊಂದು ವಸ್ತು ಹಾಸ್ಯಕ್ಕೆ ವಸ್ತು. ಸಭೆಯಲ್ಲಿ ಗರ್ಭಿಣಿ ಆದಂತ ಇವರಿಗೆ ಈಗ ಔಷಧಿ ವಿತರಣೆ. ಸಭೆಗೆ ಗರ್ಭಿಣಿ ಅಂತ ಹೆಂಗಾಯ್ತು?
ಎಷ್ಟು ವ್ಯತ್ಯಾಸ ರೀ ಮಾತಿನಾಗ. ಆ ಮಾತುಗಳನ್ನ ಅಲೆಯನ್ನು ಹಿಡಿದು ಹೊರಟ್ರೆ ನಮಗೆ ಸಿಗೋದು ಅತ್ಯಂತ ಶುದ್ಧವಾದಂತಹ ಹಾಸ್ಯ. ಅಂತ ಹಾಸ್ಯವನ್ನ ಬಹಳಷ್ಟು ಸಾಹಿತಿಗಳು ಹೇಳಿದ್ದಾರೆ. ಅದರಲ್ಲಿ ಬೀಚಿ ಅವರ ಹೆಸರು ಬಹಳ ದೊಡ್ಡ. ನಾನು ಎಷ್ಟೋ ಬೀಚಿ ಘಟನೆಗಳನ್ನ ಹಾಸ್ಯಗಳನ್ನ ನಿಮ್ ಜೊತೆ ಹಂಚಿಕೊಂಡಿದ್ದೆ. ಯಾಕಂದ್ರೆ ಈ ಊರವನೇ. ಇವತ್ತು ಕೆಲವು ಹೊಸ ಹೇಳುದು. ಒಂದ್ ದಿವಸ ಒಂದ್ ಊರಿನ ಶ್ರೀಮಂತ ತನ್ನ ಮನೆ ಯಾವ ಗೆಲ್ಲಿಸಿದ ಅವ್ರ ಜವಾಬ್ದಾರಿ ನಾನು ಎಲ್ಲರೂ ತಗೊಂಡ್ರಂತ್ರಿ. ನಮ್ ಬ್ರಾಹ್ಮಣರೊಳಗ ಒಬ್ಬ ಆಚಾರ್ಯ ಒಂದು ಬೆಕ್ಕನ್ನ ಹೆಗಲಿ ಮೇಲೆ ಹಾಕೊಂಡು ಹೋದ. ನಡೆಯೋದಕ್ಕೆ ಆಗ್ತಿದ್ದಿಲ್ಲ. ಬ್ರಾಹ್ಮಣರ ಮನೆ ಬೆಕ್ಕ ಹೆಂಗಿರ್ತಾವ ಅಂತ ನಿಮ್ಗೆ ಹೇಳ್ಬೇಕಾಗಿಲ್ಲ. ನೋಡ್ರಿ, ಯಾಕಂದ್ರೆ ಇವ್ರು ಹಾಲು ಸಿಗಲಾರ್ದಂಗ ಇರ್ತಾರ, ಮೊಸರು ಮುಚ್ಚಿರ್ತಾರ, ಎಲ್ಲ ಮಡಿಗೆ ಇರ್ತಾವ, ಬೆಕ್ಕಿಗೆ ಸಿಗಲ್ಲ. ಬ್ರಾಹ್ಮಣರ ಮನ್ಯಾಗ ಬೆಕ್ಕಿಗೆ ಹಾಲು ಸಿಗಬೇಕು ಅಂದ್ರೆ ಎಲ್ಲಿ ಇಡ್ಬೇಕು ಗೊತ್ತೇನ್ರಿ? ಹಸುವಿನ ಕೆಸಲಾಗ ಬಿಡ್ಬೇಕು, ಅಂದ್ರ ಮಾತ್ರ ಇರ್ತದ ನೋಡ್ರಿ. ಹಾಗೆ ಎಲ್ಲಾರು ಬಂದ್ರಿ, ಎಲ್ಲಾ ಸಮಾಜದವರು ಬೆಕ್ಕ ಹಾಕೊಂಡ್ರೆ ಹೆಂಗ್ ತಿನ್ಸಿದ್ರು, ಚಿಕನ್ ಮಟನ್ ತಿನ್ಸಿ ಬೆಕ್ಕಿನ ಹೆಂಗ್ ಮಾಡಿದ್ರು. ಇವನ್ ಬೆಕ್ಕು ನೋಡಿ, ಬ್ರಾಹ್ಮಣ ಬೆಕ್ಕು ನೋಡಿ ಎಲ್ಲಾರು ನಗರ ನಗರ ಅದ್ರಲ್ಲಿ ಹೇಗಿದ್ರೆ ಕಾಂಪಿಟೇಷನ್ ಕರ್ಕೊಂಡ್ ಬಂದು ಓದಿಸ್ಕೊಳ್ಳೋ ಮಗನಿಗೆ ಎಲ್ಲರೂ ಕೇಳಿದ್ರೆ ಹೋಟೆಲ್ ಬಂದು ಹೇಳಲ್ಲ ಇದನ್ನ. ಏನ್ ಗೊತ್ತ ಸುಮ್ಮನೆ ಅವನು ಎಲ್ಲಾ ಬೆಕ್ಕನ್ನು ತೋರಿಸ್ಬಿಡ್ತೀನಿ ಅದು. ಏ ನಿನ್ ಬೆಕ್ಕನ್ನು ಬಿಡು ಫೈಟಿಂಗಿಗೆ ಬಿಡಂಗಿಲ್ಲ. ಫೈನಲ್ ಯಾವ ಬೆಕ್ಕು ಬರುತ್ತೆ ಅದ್ರ ಕೂಡ ಬಿಡ್ತೀನಿ ಅಂದವ. ಬಾಬಾ ಬಾಬಾ ಏನು ಒಂದು ಎಲ್ಲ ನಗರ ಬೇಕಿದ್ರು ಏ ಹುಚ್ಚು ನಾನು ಬಿಡವ. ಎಲ್ಲಾ ಬೆಕ್ಕನ್ನ ಆ ಬೆಕ್ಕು ತೋರಿಸಿ ಫೈನಲ್ಗೆ ನಿಂತ್ರಿ. ದಣಿಗಳ ಮನೆ ಬೆಕ್ಕು ಅಂತ ಬೇಕಿ ಏಯ್ ಅವಾಗ ಬಿಡವ. ಇವ ಹೆಗಲ ಮೇಲೆ ಬೆಕ್ಕು ತೆಗೆದು ಬೆಟ್ಟ ಓಡಿ ಹೋಗಿ ಆ ಟಗರಿನಂತ ಬೆಕ್ಕಿನ ಮೇಲೆ ಬಿದ್ದು ಈ ಬ್ರಾಹ್ಮಣ ಬೆಕ್ಕು ಹೇಳ್ತೀನಿ ಮಗ, ಹದಿನೈದು ನಿಮಿಷ ಆ ಟಗರಿನಂತ ಬೆಕ್ಕು ಸಿಗಬಾರ ಮಂದಿ ಅದಾದ ಏನಿದೆ ಆಶ್ಚರ್ಯ, ಏನಿದೆ ಆಶ್ಚರ್ಯ. ಎಲ್ಲರೂ ಬಂದು ಹೋಗ್ತಾರೆ. ಟಿವಿ ಅವರು, ಸಿ ಬಿ ಎಸ್ ಚಾನಲ್ ಅವರು, ಸಿಟಿ ನೆಟ್ನವರು, Uday TV, E TV, press report ಎಲ್ಲ ಏನ್ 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 ಹೆಂಗಪ್ಪ ಏನ್ ನನ್ನ ಬಹುಮಾನ ವಾಪಸ್ ಕಲ್ಸ ಕಸ್ಕೊಳಂಗಿಲ್ಲ ಅಂತ ಹೇಳ್ತೀನಿ. ಹೇಳು, ನಿನ್ ಬೆಕ್ಕಿಗೆ ಏನ್ ತಯಾರಿ ಕೊಟ್ಟು? ಹಸುವಿಗೆ ಅದು ಬೆಕ್ಕ ಅಲ್ಲ, ಏನು ನಮ್ಮ ಮನೆಗೆ ಹುಲಿ ಅದು. ನಮ್ಮ ಮನೆಯಾಗಿನ ಹುಲಿ ಆ ನಡ ಬೆಕ್ಕಾದಂಗ ಆಗೈತೆ ಅಂದ್ರೆ ಲೆಕ್ಕ ಹಾಕ್ತೀನಿ.